KAS ಪರೀಕ್ಷೆ ವಿಚಾರದಲ್ಲಿ KPSC ಆಯೋಗವು ಪದೇ ಪದೇ ಎಡವಟ್ಟು ಮಾಡ್ತಾನೆ ಇದೆ. ಇಂದು ಪ್ರಬಂಧದ ಕುರಿತು ಪರೀಕ್ಷೆ ನಡೆದಿತ್ತು. ಪ್ರಶ್ನೆ ಪತ್ರಿಕೆಯು leak ಆಗಿದೆ ಅಂತ ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ಪರೀಕ್ಷಾ ನಿಯಮಾವಳಿ ಪ್ರಕಾರ ಪ್ರಶ್ನೆ ಪತ್ರಿಕೆಗಳು ಎರಡರಿಂದ ಮೂರು ಸೀಲ್ ಹೊಂದಿರುವ ಕವರ್ಗಳಲ್ಲಿ ಇರಬೇಕು. ಯಾವುದೇ ಕಾರಣಕ್ಕೂ ಪರೀಕ್ಷೆ ಆರಂಭವಾಗುವ ಮುನ್ನ ಸೀಲ್ ತೆಗೆಯುವಂತಿಲ್ಲ. ಆದರೆ ಇಂದು ನಡೆದ ಮುಖ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಹೊರಗಡೆಯ ಕವರ್ ಮಾತ್ರ ಮುಚ್ಚಲಾಗಿತ್ತು. ಒಳಗಡೆಯ ಸೀಲ್ ಮೊದಲೇ ತೆಗೆಯಲಾಗಿತ್ತು ಅಂತ ಆರೋಪಿಸಿದ್ದಾರೆ. ಅಲ್ಲದೆ ಈ ಕುರಿತು ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಈ ಕುರಿತು ಅಭ್ಯರ್ಥಿಗಳು KPSC ಗೆ ಪತ್ರ ಬರೆಯಲು ಮುಂದಾಗಿದ್ದಾರೆ.
ಮುಚ್ಚಳಿಕೆಯನ್ನು ಬರ್ ಸರ್, ಇವತ್ತು ಮೇನ್ಸ್ ಪರೀಕ್ಷೆಯಲ್ಲಿ ಪ್ರಮುಖವಾಗಿ ಎಸ್ ಎ ಪೇಪರ್ ಇತ್ತು. ಸೊ ಎಸ್ ಎ ಪೇಪರಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಕ್ವಶನ್ ಪೇಪರನ್ನು ಓಪನ್ ಮಾಡಿ ನಮ್ಮ ಮುಂದ್ಗಡೆ ಸೀಲ್ ಯಾವುದೇ ರೀತಿಯಾಗಿ ಓಪನ್ ಆಗಿಲ್ಲ ಅಂತ ಒಂದು ಕನ್ಫರ್ಮೇಷನನ್ನು ತಗೊಂಡು ಅಭ್ಯರ್ಥಿಗಳಿಂದ ಸಹಿ ಪಡಿಬೇಕಾಗಿತ್ತು. ಆದರೆ ಅವರು ಪ್ರಶ್ನೆ ಪತ್ರಿಕೆ ಬಂಡಲ್ ಓಪನ್ ಮಾಡುವಕ್ಕಿಂತ ಮುಂಚೆನೇ ಆಲ್ರೆಡಿ ಹೊರಗಡೆಯಿಂದ ಅದು ಬಂಡಲ್ ಏನಾಗಿದೆ, ಓಪನ್ ಆಗಿದೆ. ಅಲ್ಲೊಂದಷ್ಟು ನಮಗೆ ಗೊಂದಲ ಆಯಿತು. ಅಭ್ಯರ್ಥಿಗಳು ಇದ್ರ ವಿರುದ್ಧವಾಗಿ ರೊಚ್ಚಿಗೆದ್ವಿ, ಪರೀಕ್ಷೆನ ಬರೆಯಲ್ಲ ಅಂತ ಬಹಳ ಗಲಾಟೆ ಮಾಡಿದ್ವಿ. ಸೊ ಹಾಗಾಗಿ ಆ ಪ್ರಿನ್ಸಿಪಲ್ಲು ಅವರೆಲ್ಲ ಬಂದು ಏನು ಮಾಡಿದ್ರು ಅಂದರೆ, ಇಲ್ಲ ನೀವು ಪರೀಕ್ಷೆ ಬರೀರಿ ಮೊದಲು, ನಂತರ ಮುಚ್ಚಳಿಕೆಯನ್ನು ಬರ್ದ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಒಂದು ಪರೀಕ್ಷೆನ ಬರೆಯೋದಕ್ಕೆ ಅಲೋ ಮಾಡಿದ್ರು. ನಂತರ ನಮ್ಗೆ ಏನು ಮಾಡಿದ್ರು ಅಂದರೆ, ಮುಚ್ಚಳಿಕೆಯನ್ನು exam ಆದ ನಂತರ ಬರ್ಕೊಟ್ರು. ಈ ಮುಚ್ಚಳಿಕೆ ಬರೆಯುವಂಥ ಸಂದರ್ಭದಲ್ಲಿ ಪ್ರಿನ್ಸಿಪಲ್ ಏನಿದ್ರು ಅವ್ರು ನಮ್ಮ ಜೊತೆ ತುಂಬ ಒಳ್ಳೆ ರೀತಿಯೇ ವರ್ತನೆ ಮಾಡಿದ್ರು. ಅಭ್ಯರ್ಥಿಗಳು ಚೆನ್ನಾಗಿ ಇದು ಮಾತಾಡ್ತಾ ಇದ್ವಿ, ಪೊಲೀಸವ್ರ ಸಹಕಾರನೂ ಇತ್ತು. ಆದರೆ ಕೆ ಪಿ ಎಸ್ ಸಿಯ ಕೆಲವು ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ, ನಮ್ಮ ಅಭ್ಯರ್ಥಿಗಳ ಮೇಲೆ ಕೈ ಮಾಡುವಂಥ ಕೆಲಸ ಮಾಡ್ತಾರೆ. ಅಂದರೆ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರೆ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಭ್ಯರ್ಥಿಗಳು ಮತ್ತು ಅವ್ರ ನಡುವೆ ಮಾತಿನ ಚಕಮಕಿ ಆಗುತ್ತೆ. ಆಗ ಎಲ್ಲ ಪೊಲೀಸವರೆಲ್ಲ ಬಂದು ಕಂಟ್ರೋಲ್ ಮಾಡಿ ನಂತರ ಪ್ರಿನ್ಸಿಪಲ್ಗೆ ಕನ್ವಿ ಮಾಡಿ ಏನದು ನಮಗೆ ಮುಚ್ಚಳಿಕೆ ಪತ್ರವನ್ನು ಬರ್ಕೊಡ್ತಾರೆ. ಆ ಮುಚ್ಚಳಿಕೆ ಪತ್ರದಲ್ಲಿ ಹೌದು, ಕೆ ಪಿ ಎಸ್ ಸಿ ಅಧಿಕಾರಿಗಳು ವಿದ್ಯಾರ್ಥಿಗಳ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ಹಾಗೂ ಪ್ರಶ್ನೆ ಪತ್ರಿಕೆ ಇಲ್ಲಿ ಓಪನ್ ಆಗೋದಕ್ಕಿಂತ ಮುಂಚೆನೇ ಓಪನ್ ಆಗಿದೆ, ಸೀಲ್ ಓಪನ್ ಆಗಿದೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟು ಸೀಲು ಸಿಗ್ನೇಚರ್ ಹಾಕಿ ಕೊಡ್ತಾರೆ. ಸೊ ಇದು.